ಅದ್ಯಾವುದರಿಂದ? ಅದರ ಜ್ಞಾನದಿಂದ ಮಾತ್ರ ಸಾಧ್ಯವಾಗಿರುವಂತಹದ್ದು ಅಂತ ಹೇಳ್ತಾರೆ. ರಾಗಾಭಿಭೂತ ಪುರುಷ ಕಾಮೇನ ಪರಿಕೃಷ್ಯತೆ ಇಚ್ಛಾ ಸಂಜಾಯತೆ ಚಾಸ್ಯ ತತಸ್ತೃಷ್ಣಾ ಪ್ರವರ್ತತೆ. ಇನ್ನು ವ್ಯಕ್ತಿ ಹಾಳಾಗುವಂಥದ್ದು ಇನ್ನೊಂದಿದೆ, ಮನುಷ್ಯನನ್ನು ಹಾಳು ಮಾಡುವಂಥದ್ದು. ಅದನ್ನು ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ ಕಶ್ಯಪರು, ಈ ಶೌನಕರು. ಯಾವುದಂದರೆ ರಾಗಾಭಿಭೂತ ಪುರುಷ. ಒಬ್ಬ ವ್ಯಕ್ತಿಗೆ ಮೊದಲನೇ ಏನು ಅಂತ ಹೇಳಿದ್ರೆ ರಾಗ ಉಂಟಾಗುತ್ತೆ. ರಾಗ ಅಂದರೆ ಅನುರಾಗ. ಅನುರಾಗ ಅಂತ ಹೇಳಿದ್ರೆ ಒಂದು ವಸ್ತುವಿನ ಮೇಲೆ ಆಸಕ್ತಿ, ಆಸಕ್ತಿ ಉಂಟಾಗುತ್ತೆ ಅವನಿಗೆ. ಹೇ, ಅದೇನದು ನೋಡೋಣ, ಇದೇನು ನೋಡೋಣ, ಇದೇನು ತಿಳ್ಕೊಳ್ಳೋಣ, ಇದೇನು ತಿನ್ನೋಣ, ನೋಡಿ ಈ ರೀತಿ. ಆಮೇಲೆ ಏನು ಅಂತ ಹೇಳಿದ್ರೆ ಇಚ್ಛಾ ಕಾಮೇನ ಪರಿಕೃಷ್ಯತೆ. ಯಾವಾಗ ಒಬ್ಬ ವ್ಯಕ್ತಿಗೆ ಒಂದು ವಸ್ತುವಿನ ಮೇಲೆ ಅನುರಾಗ ಉಂಟಾಯಿತು ಅಂತ ಹೇಳಿದ್ರೆ ಆಸಕ್ತಿ ಉಂಟಾಯಿತು, ಅವಾಗೇನು ಅಂದರೆ ಅದರ ಬಗ್ಗೆ ಆಸೆ ಉಂಟಾಗ್ಲಿಕ್ಕೆ ಶುರುವಾಗುತ್ತೆ. ಆ ವಿಷಯದ ಬಗ್ಗೆ ಆಸಕ್ತಿ ಉಂಟಾಗದಾಗಲೇ ಆಸೆ ಉಂಟಾಗುವುದು. ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ ಆಸೆ ಬರೋಲ್ಲ ಆ ವ್ಯಕ್ತಿಗೆ. ಆಸಕ್ತಿ ಇರಬೇಕು ಮೊದಲು, ಆಮೇಲೆ ಆಸೆ ಉಂಟಾಗಬೇಕು. ಆಸೆ ಏನಾಗುತ್ತೆ ಅಂದರೆ ಇಚ್ಛಾ ಸಂಜಾಯತೆ ಚಾಸ್ಯ. ಆ ಆಸೆ ಅನ್ನೋದು ಎಳೀತದೆ, ಆ ಆಸೆಯೇ ಹೆಚ್ಚಾಗ್ತಾ ಹೋಗುತ್ತೆ. ಆ ಆಸೆ ಹೆಚ್ಚಾಗಿ ನನಗೆ ಬೇಕು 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 ಬೇಕೇ ಬೇಕು ಅಂತ ಆಗ್ತದೆ. ಅದೇ ಇಚ್ಛಾ, ಇಚ್ಛಾ ಪ್ರಬಲ ಆಗ್ತದೆ, ಬೇಕು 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 ಬೇಕೇ ಬೇಕು ಬೇಕೇ ಬೇಕು ಅಂತ. ತತಸ್ತೃಷ್ಣ ಪ್ರವರ್ತತೆ. ಹೌದಪ್ಪ, ಇವನು ಬಯಸಿದ್ದು ಸಿಕ್ಕಿಬಿಡುತ್ತು ಅಂತ ತಿಳ್ಕೊಳ್ಳಿ. ಸಿಕ್ಕಿದರೆ ಆಮೇಲೆ ಏನಾಗುತ್ತೆ ಅಂದರೆ ಅಲ್ಲಿಗೆ ಬಿಡೋಲ್ಲ, ಮತ್ತು ಆಗ ಅತೃಪ್ತಿ ಉಂಟಾಗ್ತದೆ ಅವನಿಗೆ. ಅತೃಪ್ತಿ ಅಂತ ಹೇಳಿದ್ರೆ ಸಾಕಾಗೋಲ್ಲ ಇನ್ನೂ ಬೇಕು, ಸಾಕಾಗೋಲ್ಲ ಇನ್ನೂ ಬೇಕು, ಇದೇ ತೃಷ್ಟ ಅಂತ. ಇದೊಂಥರ ಬಾಯಾರಿಕೆ, ಅದಕ್ಕೆ ಇದನ್ನು ತೃಷ್ಟ ಅಂತ ಬಾಯಾರಿಕೆ ಅಂತ ಹೇಳ್ತಾರೆ. ಈ ಬೇಸಿಗೆಯಲ್ಲಿ ಬಾಯಾರಿಕೆ ತುಂಬ ಬಾಯಾರಿಕೆ ಆಗ್ತಾ ಇರ್ತದೆ. ಬಾಯಾರಿಕೆ ಆದವರಿಗೆ ಒಂದು ಲೋಟ ನೀರು ಕೊಡಿ ನೀವು, ಒಂದು ಲೋಟ ಕುಡಿದು ಮತ್ತೆ ಲೋಟ ಹಿಡಿತಾರೆ. ಅಯ್ಯೋ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗ್ತದೆ, ಇನ್ನೊಂದು ಲೋಟ ಕೊಡಿ, ಇನ್ನೊಂದು ಲೋಟ ಕೊಡಿ, ಮತ್ತೊಂದು ಲೋಟಕ್ಕೆ ಹಾಕಿದೆ, ಅಯ್ಯೋ ಸಾಕಾಗಲ್ಲ ನನಗೆ, ಒಂದು ಚೊಂಬು ಕೊಡಿ, ಒಂದು ಚೊಂಬು ಇಟ್ಕೊಂಡು ಗಟ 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 ಕುಡಿತಾರೆ. ಅಬ್ಬಾ ಈಗ ತೃಪ್ತಿ ಆಯಿತು ನನಗೆ ಅಂತ ಹೇಳ್ತಾನೆ. ಎಲ್ಲಿವರೆಗೆ? ಅರ್ಧ ಗಂಟೆ. ಆಮೇಲೆಲ್ಲ ಹೋಗಿ ಬೇಸಿಗೆಯಲ್ಲೆಲ್ಲ ಹೋಗಿ ಬಂದ ಮತ್ತೆ ಬಂದು ಅಯ್ಯೋ ನೀರು ಕೊಡಿ, ಅಲ್ಲ ಅವಾಗ ಒಂದು ಚೊಂಬು ಇಡೀ ಕುಡಿದಿದ್ದಾರಲ್ಲ ಅವಾಗ ಅಂತ ಹೇಳಿದ್ರೆ ಅದು ಹೊರಟೋಯ್ತು, ಇನ್ನೂ ಬೇಕು ಅಂದ್ರೆ ನೋಡಿ, ಇದೇ ತೃಷ್ಣ ಅಂತ ಕರೆಯೋದು. ಇನ್ನೂ ಬೇಕು, ಮತ್ತು ಬೇಕು, ಮತ್ತು ಬೇಕು. ಇಷ್ಟು ದೊರಕಿದರೆ ಮತ್ತಷ್ಟು ಬೇಕೆಂಬಾಸೆ, ಅಷ್ಟು ದೊರಕಿದರೂ ಮತ್ತಷ್ಟರಾಸೆ. ಇದೇ ಹೇಳುವಂಥದ್ದು, ಬೇಕು ಬೇಕು ಅಂತ. ಅಲ್ಲ ಇರಲಿ ಬಿಡಿ, ನಿಮಗೇನಾಯಿತು, ಬೇಕು ಬೇಕು ಅಂತಿದ್ರೆ ಅವರಿಗಾಯಿತು, ಅಷ್ಟಕ್ಕೆ ನಿಲ್ಲುವುದಿಲ್ಲ ಅದು. ತೃಷ್ಣಾ ಹಿ ಸರ್ವ ಪಾಪಿಷ್ಠ ನಿತ್ಯೋದ್ವೇಗಕರೀ ಸ್ಮೃತ ಅಂತ ಹೇಳ್ತಾರೆ. ಈ ಅತೃಪ್ತಿ ಅನ್ನುವುದೇನಿದೆ ಅಂತ ಹೇಳಿದರೆ ಸಾಕಾಗಲಿಲ್ಲ, ಇನ್ನೂ ಬೇಕು, ಸಾಕಾಗಲಿಲ್ಲ, ಇದೇ ಮಹಾಪಾಪಿ ಅಂತೆ ನೋಡು. ಅಂದರೆ ಮನುಷ್ಯನಿಂದ ಮಾಡಬಾರದ ಪಾಪವನ್ನು ಮಾಡಿಸುವುದು ಯಾವುದು ಅಂತ ಹೇಳಿದರೆ ಈ ತೃಷ್ಣ ಅಂತ ಹೇಳಿದರೆ ಆಸೆ ಬುರುಕುತನ, ಇನ್ನೂ ಬೇಕು, ಮತ್ತು ಬೇಕು, ಮತ್ತು ಬೇಕು, ಇನ್ನೂ ಬೇಕು ಅಂತ. ಇದಕ್ಕೆ ದೃಷ್ಟಾಂತವೇ ಯಾರು ಅಂತ ಹೇಳಿದ್ರೆ ಈಗಾಗಲೇ ಧರ್ಮರಾಜ ಅನುಭವಿಸಿ ಬಂದಿದ್ದಾನಲ್ವಾ ದುರ್ಯೋಧನಾದಿಗಳು. ಏನು ದುರ್ಯೋಧನಾದಿಗಳಿಗೆ ಕಮ್ಮಿ ಇತ್ತ? ಧರ್ಮರಾಜ ಎಷ್ಟೇ ಈ ಧೃತರಾಷ್ಟ್ರನೇ ಹೇಳಿದ್ನಲ್ವ ದುರ್ಯೋಧನನಿಗೆ, ನೋಡಪ್ಪ ಸಣ್ಣಲ್ಲಿಂದ ನಿನಗೇನು ಕಷ್ಟ ಬರಬಾರದು ಅಂತ ನಿನಗೇನೇನು ಬೇಕೋ ಎಲ್ಲ ಕೊಟ್ಟಿದ್ದೇನೆ, ಇಡೀ ಸಾಮ್ರಾಜ್ಯವೇ ನಿನಗೋಸ್ಕರ ಇಟ್ಟಿದ್ದೇನೆ, ಪಾಂಡವರ ಸಂಪತ್ ಮೇಲೆ ಯಾಕೆ ಇದು ಕಣ್ಣು ಹಾಕ್ತಾ ಇದೆಯಾ? ನೋಡಿ ದುರ್ಯೋಧನ ಹೀಗೇನೆ ತೃಷ್ಣ, ಅವನಿಗೆ ಅವನ ರಾಜ್ಯ ಸಾಕಾಗೋಲ್ಲ, ಅವನಿಗೆ ಅವನದು ದುಡ್ಡು ಸಾಕಾಗೋಲ್ಲ, ಮತ್ತು ಪಾಂಡವರದ್ದು ಬೇಕು. ಇದೇ ತೃಷ್ಣ, ಸಾಕಾಗೋಲ್ಲ, ಅದು ಬೇಕು, ಇನ್ನೂ ಬೇಕು, ಮತ್ತು ಬೇಕು. ಹಾಂ, ಇದು ಮಹಾಪಾಪಿಷ್ಟ ನೋಡಿ. ಅದರಿಂದಾಗಿ ಏನೆಲ್ಲ ಅನ್ಯಾಯ ಮಾಡಿದ, ಏನೆಲ್ಲ ಪಾಪ ಮಾಡಿದ. ನಿತ್ಯೋದ್ವೇಗಕರಿ ಸ್ಮೃತ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದೇನು ಅಂತ ಹೇಳಿದರೆ ಜೀವನದಲ್ಲಿ ಮನುಷ್ಯನಿಗೆ ಟೆನ್ಷನ್ನಿಗೆ ಕಾರಣವೇ ಇದು ಅತೃಪ್ತಿ. ಅತೃಪ್ತಿಯಿಂದಾಗಿ ಮನುಷ್ಯನಿಗೆ ಟೆನ್ಷನ್ ಆಗ್ತದೆ. ಅದು ಹೇಗೆ? ಇದೊಂದು ನಮಗೆ ಭಾಳ ಆಶ್ಚರ್ಯ ಕಾಣ್ಬೋದು. ಇದಕ್ಕೆ ಹೇಳಿದ್ದು ಇದು ದೊಡ್ಡ ಸೈಕಾಲಜಿ. ಇದು ಇಲ್ಲಿ ಏನು ಹೇಳ್ತಾ ಇದ್ದಾರಲ್ಲ ದೊಡ್ಡ ಸೈಕಾಲಜಿ. ಇವಾಗ ನಾನು ಬದುಕಬೇಕು, ಬದುಕಲಿಕ್ಕೆ ಆಹಾರ ಬೇಕು, ಇಷ್ಟೇ. ಬದುಕಲಿಕ್ಕೆ ಆಹಾರ ಬೇಕು, ಬದುಕಬೇಕು. ಇಷ್ಟಿತ್ತು ಅಂತ ಹೇಳಿದ್ರೆ ಟೆನ್ಷನ್ ಇಲ್ಲ ನೋಡಿ, ಏನು ಟೆನ್ಷನ್ ಇಲ್ಲ. ಏನಾದರೂ ದೇವರು ಕೊಡ್ತಾನೆ ಬದುಕಲಿಕ್ಕೆ, ನನಗೆ ದೇವನ ಏನಾದರೂ ಕೊಡ್ತಾನೆ ದೇವರು. ಅಯ್ಯೋ ಇರಲಿಕ್ಕೆ ಎಲ್ಲಾದರೂ ಇದ್ದರೆ ಸರಿ, ಅಯ್ಯೋ ಬದುಕಲಿಕ್ಕೆ ಹೇಗಾದರೂ ಬದುಕಿದ್ರೆ ಸರಿ, ದೇವರು ಬದುಕಿಸಿದಾಗೆ ಬದುಕಿದ್ರಿದ್ದರೆ ಸರಿ. ನೋಡಿ, ಈ ರೀತಿ ಯಾವಾಗ ನಾವು ತಿಳ್ಕೊಳ್ತೇವೆ ಆವಾಗ ಯಾವುದೇ ತಲೆಬಿಸಿ ಇಲ್ಲ. ಇಡೀ ಪ್ರಪಂಚದಲ್ಲಿ ಪಕ್ಷಿಗಳು ಪ್ರಾಣಿಗಳು ಬದುಕುತ್ತಾ ಇರುವುದು ಇದರಿಂದ. ಯಾಕಂತ ಹೇಳಿದ್ರೆ ನೋಡಿ, ಅವುಗಳಿಗೆ ಇದೇ ಬೇಕು ಅದೇ ಬೇಕು ಅಂತಿಲ್ಲ. ಬೆಳಗಾತ ಎದ್ದು ಹೊರಟುವು, ಏನು ಸಿಕ್ತೋ ಅದನ್ನು ತಿಂದುವು, ಏನು ಸಿಕ್ತು ಕುಡಿದು, ಎಲ್ಲ ಆಯ್ತು, ಅಲ್ಲಿ ಮಲಗಿದ್ದು. ಇಡೀ ಜೀವನ ಹಾಗೆ ಕಳೆದೋಯ್ತು ಅವುಗಳದ್ದು. ನಮ್ದು ಆ ರೀತಿ ಇದೆಯಾ? ನಮ್ದು ಹಾಗಲ್ಲ. ನಮ್ದು ಹೇಗಂತೇಳಿದ್ರೆ ಇವಾಗ ನನಗೆ ಇಂಥದ್ದೇ ತಿನ್ನಬೇಕು ಅಂತಿದೆ, ಇಲ್ಲೇ ಇರಬೇಕು ಅಂತಿದೆ, ಹೀಗೇ ಬದುಕಬೇಕು ಅಂತಿದೆ ನನಗೆ. ನೋಡಿ, ಇಲ್ಲಿಂದ ನಮಗೆ ಶುರುವಾಗತ್ತೆ, ಆಸೆ ಶುರುವಾಗತ್ತೆ, ಹೀಗೇ ಬದುಕಬೇಕು. ಅದಕ್ಕೋಸ್ಕರ ನಾವು ಯಾವುದೋ ಒಂದು ಮರದ ಕೆಳಗೆ ಮಲಗಲ್ಲ. ಮತ್ತೇನೆಂದರೆ ಅದಕ್ಕೊಂದು ಮನೆ ಕಟ್ಕೊಳ್ತೇವೆ, ಗುಡಿಸ್ಲು ಕಟ್ಕೊಳ್ತೇವೆ. ಗುಡಿಸ್ಲು ಕಟ್ಕೊಂಡು ವಾಸ ಮಾಡಲಿಕ್ಕೆ ಶುರು ಮಾಡ್ತೇವೆ ಮನುಷ್ಯ. ಮತ್ತು ನಮಗೆ ಪ್ರಾಣಿಗಳಾಗಿ ನಾವು ಪ್ರಾಣಿಗಳ ಸಿಕ್ಕಿದ್ದು ತಿನ್ಲಿಕ್ಕೊಂಡಿರ್ಲಿಕ್ಕಾಗುತ್ತಾ? ಅದಕ್ಕೋಸ್ಕರ ನಾನು ಎಲ್ಲೋ ಒಂದು ಕೆಲಸ ಕೂಲಿ ನಾಲಿ ಮಾಡಿ ಒಂದಷ್ಟು ಚೂರು ದುಡ್ಡು ಸಂಪಾದನೆ ಮಾಡ್ತೇನೆ. ಆದರೆ ಅದು ಏನೋ ಒಂದು ಗಂಜಿ ಮಾಡ್ಕೊಂಡು ತಿಂತೇನೆ.
ಆದರೆ ನಿಮ್ಗೆ ಆಶ್ಚರ್ಯ ಏನು ಅಂದರೆ, ಇಷ್ಟರಲ್ಲೇ ಅವನು ತೃಪ್ತಿ ಪಟ್ಕೊಂಡಿದ್ದಾನೆ ಅಂತ ಹೇಳಿದರೆ ರಾತ್ರಿ ಮಲಗಿದ್ರೆ ಆರಾಮಾಗಿ ನಿದ್ರೆ ಬಂತು, ಏನು ತಲೆಬಿಸಿ ಇಲ್ಲ ಅವನಿಗೆ, ಯಾಕಂದರೆ ಇಷ್ಟೇ ಸಾಕು. ಆದರೆ ಈ ತೃಷ್ಣ ಇದೆ ನೋಡಿ, ಇದು ಸಾಕಾಗೋಲ್ಲ, ಇದು ಸಾಕಾಗೋಲ್ಲ, ಈ ಗುಡಿಸ್ಲು ತೆಗೆದು ನಾನೊಂದು ಬಿಲ್ಡಿಂಗ್ ಕಟ್ಟಬೇಕು ನೋಡಿ, ಇದು ಯಾವಾಗ ಶುರುವಾಯಿತು? ಇದು ಏನು ಅಂತ ಹೇಳಿದ್ರೆ ಸಾಕಾಗೋಲ್ಲ, ನನಗೆ ಇಷ್ಟು ಸಾಕಾಗೋಲ್ಲ, ಗಂಜಿ ತಿಂತಾ ಇದ್ದೇನೆ ಸಾಕಾಗೋಲ್ಲ, ಪಂಚಭಕ್ಷ ಪರಮಾನ್ನ ತಿನ್ನಬೇಕು. ಸಾಕಾಗೋಲ್ಲ ಅಂತ ಯಾವಾಗ ಬಂತು ಮನುಷ್ಯನಿಗೆ ಆವಾಗ ಶುರುವಾಯಿತು. ಏನು ಅಂತ ಹೇಳಿದ್ರೆ ಮಾಡಬಾರದನ್ನು ಮಾಡಲಿಕ್ಕೆ. ಯಾಕಂದರೆ ಇವಾಗ ಗುಡಿಸ್ಲು ಕಟ್ಟಬೇಕಾಗಿರುವವನು ಯಾರು ಗುಡಿಸ್ಲು ಕಟ್ಕೊಂಡು ಬದುಕ್ತಾ ಇದ್ದಾನೆ, ಅವನು ನಾಳೆ ಇಲ್ಲೊಂದು ಬಿಲ್ಡಿಂಗ್ ಕಟ್ಟಬೇಕು ಅಂತ ಹೇಳಿದರೆ ಏನು ಯಾವ ರೀತಿ ಸಿಗ್ಲಿಕ್ಕೆ ಸಾಧ್ಯ ಹೇಳಿ ಅವನಿಗೆ? ಮಾಡಬಾರದನ್ನು ಮಾಡಲೇಬೇಕು ತಾನೆ. ಅನ್ಯ ಅದಕ್ಕೆ ಸರ್ವಪಾಪಿಷ್ಟ ಅಂತ ಹೇಳಿದ್ರೆ ಅದಕ್ಕೆ ಯಾಕಂತ ಹೇಳಿದ್ರೆ ಮಾಡಬಾರದು ಮಾಡಿದ್ರೇ ಅವನು ದೊಡ್ಡ ಬಿಲ್ಡಿಂಗ್ ಎಬ್ಬಿಸ್ಲಿಕ್ಕೆ ಸಾಧ್ಯ, ಇಲ್ಲಿರಲಿಲ್ಲ. ಅದೇ ರೀತಿ ಇವಾಗ ಒಂದು ತಿನ್ನಲಿಕ್ಕೂ ಕೂಡ ಅಷ್ಟೇ. ಇವಾಗ ನ್ಯಾಯವಾಗಿ ಅವನಿಗೇನೋ ಒಂದು ಗಂಜಿ ಸಿಗುತ್ತೆ, ಗಂಜಿ ಮಾತ್ರ. ಹಾಗಲ್ಲ, ನಾನು ಪಂಚಭಕ್ಷ ಪರಮಾನ್ನ ತಿನ್ನಬೇಕು ಅಂತ ಹೇಳಿದರೆ ಎಲ್ಲಿಗೆ ಹೋಗಬೇಕು? ಮಾಡಬಾರದು ಮಾಡಲೇಬೇಕು ತಾನೆ. ಇಷ್ಟೇ ಮನುಷ್ಯನಿಗೆ ಯಾವಾಗ ಅತೃಪ್ತಿ ಬಂತು, ಸಾಕಾಗಲಿಲ್ಲ, ಸಾಕಾಗಲಿಲ್ಲ ಅಂತ ಆದಾಗಲೇ ಮಾಡಬಾರದನ್ನು ಮಾಡಲಿಕ್ಕೆ ಹೊರಡ್ತಾನೆ. ಯಾಕಂದರೆ ಬೇರೆ ಅನಿವಾರ್ಯ, ಬೇರೆ ಮಾರ್ಗ ಇಲ್ಲ ಅವನಿಗೆ. ಏನು ಕೊಟ್ಟನೋ ದೇವರು ಅಲ್ಲದ್ರಲ್ಲಿ ಬದುಕೊಂಡಿರ್ಲಿಕ್ಕೆ ಆಗೋಲ್ವಲ್ಲ. ದೇವ್ರು ಏನು ಕೊಟ್ಟನೋ ಸರಿ, ಇವತ್ತು ಬರೀ ನೀರೇ ಕುಡ್ಕೊಂಡು ಬದುಕೋಣ, ತೃಪ್ತಿ ಅದು. ತೃಪ್ತಿ ಅನ್ನೋದಲ್ಲಿದೆ. ಅತೃಪ್ತಿ ಅನ್ನೋದು ಅಯ್ಯೋ ಇಷ್ಟೇನಾ ಸಾಕಾಗಲಿಲ್ಲ, ಇಷ್ಟೇನಾ ಸಾಕಾಗಲಿಲ್ಲ. ನೋಡಿ ಮನುಷ್ಯನಿಗೆ ಹಾಗೆ ಹೋಗಲಿ, ಒಂದು ಬಿಲ್ಡಿಂಗ್ ಕಟ್ಟಿದ ಅಂತ ತಿಳ್ಕೊಳ್ಳಿ, ಒಂದು ಬಿಲ್ಡಿಂಗ್ ಕಟ್ಟಿದರೆ ಅಷ್ಟರಲ್ಲೂ ತೃಪ್ತಿ ಕಾಣುತ್ತಾ? ಇಲ್ಲ. ಮತ್ತೇನು ಅಂತ ಹೇಳಿದರೆ ಈ ಬಿಲ್ಡಿಂಗಲ್ಲಿ ಏನು ನಾನು ಬರ್ತದೆ, ಅದಕ್ಕೋಸ್ಕರ ಕಟ್ಟುವುದೇ ಕಮರ್ಷಿಯಲ್, ಇದರಿಂದ ನಾನು ಲಾಭ ತೆಗಿಬೇಕು, ಈ ಲಾಭದಿಂದಾಗಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಬೇಕು. ನೋಡಿ, ಆಸೆ ಅನ್ನೋದು ನಿಲ್ಲಿಲ್ಲ. ಗುಡಿಸಲಿದ್ದದ್ದು ಬಿಲ್ಡಿಂಗ್ ಆಯಿತು, ಬಿಲ್ಡಿಂಗ್ ಇದ್ದದ್ದು ಕಾಂಪ್ಲೆಕ್ಸ್ ಆಯಿತು. ಆದರೆ ಹೆಚ್ಚಾಗ್ತಲೇ ಇದೆ ಮನುಷ್ಯನಿಗೆ, ಹೆಚ್ಚಾಗ್ತಲೇ ಇದೆ. ಸರಿ, ಇವನಿಗೆ ಅದೃಷ್ಟಕ್ಕೆ ಸರಿಯಾಗಿ ದೊಡ್ಡ ಕಾಂಪ್ಲೆಕ್ಸ್ ಕೂಡ ಆಯಿತು. ದೊಡ್ಡ ಕಾಂಪ್ಲೆಕ್ಸ್ ಆದರೆ ಅಯ್ಯೋ ಒಂದು ಕಾಂಪ್ಲೆಕ್ಸ್ ಆದರೆ ಸಾಕ, ಇಂಥ ದಿನ ಒಂದು 4 ಕಾಂಪ್ಲೆಕ್ಸ್ ಕಟ್ಟಬೇಕು ಮನುಷ್ಯ. ಆದರೆ ನೋಡಿ ಆಸೆ ಅನ್ನೋದು ಯಾವ ರೀತಿ ಇದು ಏನು ಮಾಡುತ್ತೆ ಅಂತ ಹೇಳಿದರೆ, ಮನುಷ್ಯನಿಗೆ ಈ ರೀತಿ ತಾನು ಯಾವಾಗ ತನ್ನ ಬಿಸ್ನೆಸ್ಸನ್ನು ಬೆಳೆಸ್ಕೊಂಡು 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 ಹೋದ, ಬೆಳೆಸ್ಕೊಂಡು ಹೋಗೋದು ಅಂದರೆ ಅರ್ಥ ಏನಿಲ್ಲ, ಅತೃಪ್ತಿ ಹೆಚ್ಚಾಗ್ತಾ ಇದೆ ಅಂತ. ಆವಾಗ ಟೆನ್ಷನ್ ಅನ್ನೋದು ಹೆಚ್ಚಾಗುತ್ತೆ. ಯಾಕಂತ ಹೇಳಿದರೆ ಅದನ್ನು ನೋಡ್ಕೊಳ್ಬೇಕು, ಇದನ್ನು ನೋಡ್ಕೊಳ್ಬೇಕು, ಅಲ್ಲಿಂದ ಬರೋದು ಟೆನ್ಷನ್ ಮನುಷ್ಯನಿಗೆ ಹೆಚ್ಚಾಗುತ್ತೆ, ಉದ್ವೇಗಕರಿ ಮನುಷ್ಯನಿಗೆ. ಅದಕ್ಕಾಗಿ ಈ ಅತೃಪ್ತಿ ಅನ್ನುವಂಥದ್ದೇನಿದೆ ಇದು ಮನುಷ್ಯನಿಗೆ ಯಾವತ್ತೂ ಕೆಟ್ಟದ್ದು, ಮಹಾಪಾಪಿಷ್ಟವಾಗಿರುವಂಥದ್ದು. ಅದಕ್ಕಾಗಿ ಏನು ಮಾಡ್ತಾನೆ ಅಂದರೆ ತನ್ನ ಕರ್ಮವನ್ನು ಬಿಡ್ತಾನೆ, ತನ್ನ ಧರ್ಮವನ್ನು ಬಿಡ್ತಾನೆ, ನ್ಯಾಯವನ್ನು ಬಿಡ್ತಾನೆ, ಸತ್ಯವನ್ನು ಬಿಡ್ತಾನೆ. ಯಾವುದಕ್ಕೆ ಅಂದರೆ ಕೇವಲ ಅತೃಪ್ತಿಯಿಂದ. ಸಾಕಾಗೋಲ್ಲ ನನಗೆ, ಇದು ಸಾಕಾಗೋಲ್ಲ ನನಗೆ, ಅದು ಸಾಕಾಗೋಲ್ಲ, ಅಷ್ಟು ಸಾಕಾಗೋಲ್ಲ. ರಾಮಾಯಣದಲ್ಲಿ ಒಬ್ಬ ಇದ್ನಲ್ವ ರಾವಣ, ಅವನು ಮಾಡಿದ್ದಿದೆ ತಾನೆ, ಮಹಾಪಾಪಿಷ್ಟ ಆದದ್ದು ಹೇಗೆ ಅವನು? ಅವನಿಗೇನು, ಅವನಿಗೆ ಹೆಂಗಸರು ಕಮ್ಮಿ ಅಂದ್ರೆ ಅವನಿಗೆ ಮಂಡೋದರಿ ಎಂತ, ಅವಳಿಗೆ ಹೆಸರೇ ಮಂಡೋದರಿ ಅಂತ. ಮಂಡೋದರಿ ಅಂತ ಹೇಳಿದ್ರೇ ಅವಳ ಸೊಂಟ ಕೆನೆ ಕೆನೆ ಇದ್ದಾಗಿತ್ತಂತ, ಹಾಲಿನ ಕೆನೆ ಹಾಗೆ. ಅಂದ್ರೆ ಅಷ್ಟು ತೆಳುವಾದ ಸೊಂಟ ಆಗಿದ್ರೆ ಎಂಥ ಚೆಲುವೆ ಇರಲಿಕ್ಕಿಲ್ಲ ಅವಳು, ಸಾಕಾಗಲಿಲ್ಲ ಅವನಿಗೆ. ಅಷ್ಟು ಮಾತ್ರ ಅಲ್ಲ, ಇನ್ನೂ ನೂರಾರು ಸಾವಿರಾರು ಕನ್ಯೆಯರಿದ್ದರು ಅವನಿಗೆ, ಪತ್ನಿಯರಿದ್ದರು. ಆದರೆ ಇಷ್ಟೂ ಪತ್ನಿಯರು ಸಾಕಾಗಲಿಲ್ಲ ಅವನಿಗೆ. ಕಂಡ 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 ಇನ್ಯಾವ್ಯಾರು ಹೆಣ್ಮಕ್ಳಿದ್ದಾರೆ ಅವರೆಲ್ಲ ಬೇಕಾಗಿತ್ತು ಅವನಿಗೆ. ಕಡೆಗೆ ಎಲ್ಲ ಬಿಟ್ಟು ಇನ್ನೊಬ್ಬರು ಪತ್ನಿ ತನಗೆ ಬೇಕು ಅಂತ ಹೊರಟ್ರೆ ಇವನ ಕತೆ ಇನ್ನೇನಾಗುತ್ತೆ? ಅದಕ್ಕೆ ಸರ್ವಪಾಪಿಷ್ಠ ಅಂತ ಹೇಳಿದ್ದು. ಮಹಾಪಾಪಿಷ್ಠ ಅವನಾದದ್ದೇ ಹೀಗೆ. ಅತೃಪ್ತಿ, ಸಾಕಾಗೋಲ್ಲ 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 ಅಂತ ಬಂದುಬಿಡ್ತು ಅಂತ ಹೇಳಿದರೆ ಮನುಷ್ಯ ಹಾಳಾಗೋಗ್ತಾನೆ. ಅಷ್ಟು ಮಾತ್ರ ಅಲ್ಲ, ನಿತ್ಯೋದ್ವೇಗಕರಿ. ಅದಕ್ಕೆ ಯಾವಾಗ ಸೀತೆಯನ್ನು ಕರ್ಕೊಂಡು ಬಂದ ಅವತ್ತಿನಿಂದ ರಾವಣ ಸಾಯುವ ತನಕವೂ ಕೂಡ ಒಂದು ವರ್ಷ, ಸಾಮಾನ್ಯ 10 ತಿಂಗಳಿದ್ಲು, ಒಂದು ದಿನ ನಿದ್ರೆ ಮಾಡಿಲ್ಲ ನೋಡಿ ರಾವಣ. ಕಾರಣ ಏನು ಅಂದರೆ ಉದ್ವೇಗ, ಉದ್ವೇಗ, ಟೆನ್ಷನ್ ಟೆನ್ಷನ್ ಟೆನ್ಷನ್. ಹಾಂ, ಅದನ್ನು ಹೇಳ್ತಾರೆ. ಆವತ್ತು ಕೂಡ ಈ ಅತೃಪ್ತಿ ಎನ್ನುವುದೇನಿದೆ ಮನುಷ್ಯನನ್ನು ಮಹಾಪಾಪ ಮಾಡಿಸ್ತದೆ, ಉದ್ವೇಗಕ್ಕೆ ಕಾರಣವಾಗುತ್ತೆ. ಅಧರ್ಮ ಬಹುಲಾ ಚೈವ ಘೋರಾ ಪಾಪಾನುಬಂಧಿನಿ. ಮತ್ತಿನ್ನೊಂದೇನೆಂದರೆ ಈ ಅತೃಪ್ತಿ ಅನ್ನುವಂಥದ್ದು ಅದು ಮಹಾಭಯಂಕರವಾಗಿರ್ತದೆ. ಅದು ಅತೃಪ್ತಿ ಅನ್ನುವುದು ಅಂದರೆ ಈ ಅತೃಪ್ತಿಯಿಂದಾಗಿ ಸಾವಿರಾರು ಕೊಲೆಗಳು ನಡಿಬೋದು. ಕೊಲೆಗಳು ನಡೆಯುವುದು ಅತೃಪ್ತಿಯಿಂದಾಗಿ. ಯಾಕಂತ ಹೇಳಿದ್ರೆ ಸಾಕಾಗೋಲ್ಲ. ಈ ದೇಶ ವಿಭಜನೆ ಆಯಿತು. ವಿಭಜನೆ ಆದಾಗ ಆ ಪಕ್ಕದಲ್ಲೊಂದು ಸಣ್ಣ ದೇಶ ಆಯಿತು. ಈ ಭಾರತವೊಂದ ಬೇರೆಯಾಗಿ ಒಂದು ಸಣ್ಣ ದೇಶ ಆಯಿತು. ನಾವು ಅದೇನು ಪಾಕಿಸ್ತಾನ ಅಂತ ಕೇಳ್ತೇವಲ್ಲ. ವಾಸ್ತವಿಕವಾಗಿ ನಮಗೆ ಎಷ್ಟು ಜಾಗ ಸಿಕ್ಕಿದೆ ಅದೇ ಸಾಕು ಅಂತ ತೃಪ್ತಿಯಲ್ಲಿ ಕೂತ್ರೆ ಅನ್ಯಾಯ ನಡೀತದ? ಇಲ್ಲ. ಮತ್ತೇನು ಅಂತ ಹೇಳಿದ್ರೆ ನಮ್ಮ ಭಾರತದ್ದು ಭಾಗ ಬೇಕು, ಭಾರತದ್ದು ಬೇಕು ನೋಡಿ. ಅದಕ್ಕೋಸ್ಕರ ಸಾವಿರಾರು ಜನರನ್ನು ಕೊಲ್ಲುವುದು, ಹತ್ಯೆ ಮಾಡಿಸೋದು, ಕೊಲ್ಲುವುದು, ಮತ್ತು ಮಾಡಬಾರದು ಅನ್ಯಾಯ ಮಾಡಿಸೋದು, ಇದೇನೆಂದ್ರೆ ಅತೃಪ್ತಿ, ಸಾಕಾಗೋಲ್ಲ ಸಾಕಾಗೋಲ್ಲ ಅಂತ. ಹೀಗೆ ಮಹಾಭಯಂಕರ ಘೋರವಾದಂತಹ ಅನ್ಯಾಯಗಳು ನಡೆಯುವುದೇ ಈ ಅತೃಪ್ತಿಯಲ್ಲಿ. ಸಾಕಾಗೋಲ್ಲ, ದೇವರು ಕೊಟ್ಟಿದ್ದು ಸಾಕಾಗೋಲ್ಲ ಅಂತ. ಹಾಂ, ಅದಕ್ಕೆ ಹೇಳ್ತಾರೆ ಈ ಅತೃಪ್ತಿ ಎನ್ನುವುದೇನಿದೆ ಇದು ಅದೇ ತೃಷ್ಣ, ಇದು ಪಾಪದಿಂದಲೇ ಕೂಡಿರುವುದು. ಯಾ ದುಸ್ತ್ಯಜ ದುರ್ಮತಿಭಿ ಯಾ ನ ಜೀರ್ಯತಿ ಜೀರ್ಯತಃ ಯೋಸೋ ಪ್ರಾಣಾಂತಿಕೋ ರೋಗಃ ತಾಂ ತೃಷ್ಣಾಂ ತ್ಯಜತಃ ಸುಖಂ. ಬಹಳ ಸುಂದರವಾದ ಮಾತಿದು ಮಹಾಭಾರತ ಹೇಳುವಂಥದ್ದು. ಯಾರು ದುಷ್ಟರಿದ್ದಾರೆ ಅವರಿಗೆ ಬಿಡಲಿಕ್ಕೆ ಸಾಧ್ಯ ಇಲ್ವಂತೆ. ಈ ಅತೃಪ್ತಿ ಎನ್ನುವುದೇನಿದೆ, ದುರಾಸೆ ಎನ್ನುವುದೇನಿದೆ, ಬಿಡಲಿಕ್ಕೆ ಆಗೋಲ್ವಂತೆ ಅವರಿಗೆ ಅತೃಪ್ತಿ ಅನ್ನುವುದನ್ನು. ಅದಕ್ಕಾಗಿ ಅಂಥವ್ರ ಮುಂದೆ ನೀವು ಏನು ಉಪದೇಶ ಹೇಳಿದ್ರೂ ಪ್ರಯೋಜನವೇ ಇಲ್ಲ.
ಇವಾಗ ನಾವೇ ನಮ್ಮನ್ನು ದುಷ್ಟರೋ ಒಳ್ಳೆಯವರು ಅಂತ ನಾವೇ ಇವಾಗ ತಿಳ್ಕೊಂಬಿಡ್ಬೇಕು. ನಮ್ಮೊಳಗೆ ಇಂಥ ಅತೃಪ್ತಿ ಇದೆಯಾ, ಸಾಕು ಅಂತ ಇಲ್ವಾ, ಬೇಕು ಅಂತಿದೆಯಾ, ಇನ್ನೂ ಬೇಕು ಮತ್ತು ಬೇಕು ಮತ್ತು ಬೇಕು ಅಂತಿದೆಯಾ, ನಿಜವಾಗ್ಲೂ ಕೂಡ ನಾವು ಪಾಪಿಗಳು ಅಂತಲೇ ಅರ್ಥ. ಇಲ್ಲ, ಸಾಕಪ್ಪ, ದೇವರು ಕೊಟ್ಟದ್ದು ಸಾಕು. ಈ ಸಾಕು ಅಂತಿದೆಯಾ, ನಾವು ಪುಣ್ಯಾತ್ಮರು, ನಮ್ಮೊಳಗೆ ಪುಣ್ಯ ಇದೆ. ಯಾಕಂದರೆ ಅದು ಪುಣ್ಯದ ಫಲ. ಒಳಗೆ ಸಾಕು ಅಂತ ಬಂದಿದೆಯಾ, ಅದು ಪುಣ್ಯದ ಫಲ. ಅವನು ಸಜ್ಜನ. ಬೇಕು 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 ಅಂತಿದೆಯಾ, ಅವನೇ ದುರ್ಮತಿ. ಇನ್ನೂ ಒಂದು ಹೇಳ್ತಾರೆ, ಇದು ಎಂಥ ಅಪಾಯಕಾರಿ ಅಂತ ಹೇಳಿದರೆ, ಮನುಷ್ಯನ ದೇಹಕ್ಕೆ ವಯಸ್ಸಾದರೂ ಕೂಡ, ಮನುಷ್ಯನಿಗೆ ವಯಸ್ಸಾದರೂ ಕೂಡ ಈ ಅತೃಪ್ತಿ ಇದೆಯಲ್ವಾ, ಇದಕ್ಕೆ ಮಾತ್ರ ವಯಸ್ಸಾಗಲ್ವಂತೆ ನೋಡಿ. ಇದು ವಿಚಿತ್ರ. ಅದರಿಂದಾಗಿಯೇ ನೀವು ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಕೆಲವರು ಇರ್ತಾರೆ, ಅವರಿಗೇನು ಅಂತ ಹೇಳಿದ್ರೆ ಮದುವೆ ಆಗಿರ್ತಾರೆ, ಒಂದು ಮದುವೆ ಅಲ್ಲ, ಎರಡು ಮದುವೆ ಅಲ್ಲ, ಮೂರು ಮದುವೆ ಆಗಿ ಒಂದೆರಡು ಕಟ್ಕೊಂಡಿರ್ತಾರೆ. ಇಷ್ಟೆಲ್ಲ ಆಗಿ 80-85 ಆಯಿತು, ಕೈಕಾಲೆಲ್ಲ ಏನೂ ಬಲ ಇಲ್ಲ. ಹಾಗಿದ್ರೂ ಕೂಡ ಯಾವುದೋ ಒಂದು ಚಂದವಾದ ಹುಡುಗಿಯನ್ನು ನೋಡಿದರೆ ಜೊಲ್ಲು ಸುರಿಸ್ತಾರೆ. ಏನಿದೆ ಕಾರಣ? ಅತೃಪ್ತಿ ಅಂತೇಳಿದ್ರೆ ಜೀವನದಲ್ಲಿ ಸಾಕಪ್ಪ, ಅನುಭವಿಸುವುದೆಲ್ಲ ಅನುಭವಿಸಿ ಆಯಿತು ಅಂತ ಬಂತ ಇಲ್ಲ. ಮತ್ತು ಆಗಲೂ ಕೂಡ ಜೊಲ್ಲು ಬರಲಿಕ್ಕೆ ಕಾರಣ ಅತೃಪ್ತಿ. ಹಾಂ, ಅದಕ್ಕೆ ಹೇಳ್ತಾರೆ ವಯಸ್ಸಾಗಿದ್ದು ದೇಹಕ್ಕೆ, ಆದರೆ ಇದಕ್ಕೆ ವಯಸ್ಸಾಗೋಲ್ಲ, ಅತೃಪ್ತಿಗೆ ವಯಸ್ಸಾಗೋಲ್ಲ, ಇನ್ನೂ ಬೇಕು ಮತ್ತು ಬೇಕು ಮತ್ತು ಬೇಕು ಅಂತಲೇ ಕಾಣಿಸ್ತಾ ಇರ್ತದೆ ಅದಕ್ಕೆ. ಅಷ್ಟು ಮಾತ್ರ ಅಲ್ಲ, ಯೋಸೋ ಪ್ರಾಣಾಂತಿಕೋ ರೋಗ. ಒಬ್ಬ ಮನುಷ್ಯನ ಒಳಗೆ ಕೂತಿರುವಂತಹ ಪ್ರಾಣಾಂತಿಕವಾದ ರೋಗ ಯಾವುದು ಅಂತ ಹೇಳಿದ್ರೆ ಕೊರೋನಾವಲ್ಲ, ಇನ್ಯಾವುದಲ್ವಂತೆ ಇದೆ ಅಂತ. ಈ ದುರಾಸೆ ಅನ್ನೋದೇನಿದೆ, ಈ ದುರಾಸೆಗಿಂತ ದೊಡ್ಡ ರೋಗವೇ ಇಲ್ವಂತೆ ಮನುಷ್ಯನಿಗೆ. ಭಾಳ ಪ್ರಾಣಾಂತಿಕ, ಪ್ರಾಣ ತೆಗೆಯುವ ರೋಗ ಇದು ಅಂತ ಹೇಳ್ತಾರೆ. ಈ ದುರಾಸೆ ಅತೃಪ್ತಿ ಅನ್ನೋದೇನಿದೆ, ಪ್ರಾಣ ತೆಗೆಯುವ ರೋಗ ಇದು ಮನುಷ್ಯನಿಗೆ ಅಂತ. ಅದಕ್ಕಾಗಿ ಹೇಳ್ತಾರೆ, ಇದನ್ನು ಬಿಡದೆ ಮನುಷ್ಯನಿಗೆ ಸುಖ ಇಲ್ಲ. ಎಷ್ಟೇ ಸಿಕ್ಕಿದ್ರೂ ಕೂಡ ಇದು ಬಿಡದೆ ಸುಖ ಇಲ್ಲ. ನೀವು ನೋಡಲೇಬೋದು, ಏನನ್ನು ಬೇಕಾದರೂ ತೊಗೊಂಬನ್ನಿ, ತೃಪ್ತಿ ಇಲ್ಲದಿದ್ದರೆ ಪ್ರಯೋಜನವೇ ಇಲ್ಲ. ಇವನು ಅದಕ್ಕೋಸ್ಕರ ಏನಂದರೆ, ಹೆಂಡತಿ ಕಾರ್ ತೊಗೊಂಬರ್ತಾ ಇರೀ, ನಾವೊಂದು ಕಾರ್ ತೊಗೊಳ್ಬೇಕು ಕಾರ್ ತೊಗೊಳ್ಬೇಕು, ಕಡೆಗೊಂದು ಕಾರ್ ಖರೀದಿ ಮಾಡ್ದ. ಕಾರ್ ತೊಗೊಂಬಂದರೂ ಕೂಡ ಇವಳಿಗೆ ತೃಪ್ತಿ ಇಲ್ಲ. ಕಾರಣ ಏನಂದರೆ, ನೋಡಿ ಆ ಪಕ್ಕದ ಮನೆಯವ್ರ ಕಾರ್ ಎಷ್ಟು ಚೆನ್ನಾಗಿದೆ, ಅವ್ರ ಮುಂದೆ ನಮ್ದು ಏನೂ ಅಲ್ಲ ಕಾರಿದು. ಅದು ನೋಡಿ, ತೃಪ್ತಿ ಇಲ್ಲದೆ ಇದ್ದರೆ ನೀವು ಏನು ತಂದರೂ ಸುಖ ಇಲ್ಲ. ನಿಜವಾಗಲೂ ಪತಿ ಕಾರು ತಂದಿದ್ದಾರೆ ಅಂತ ಖುಷಿ ಪಡಬೇಕು ಬೇಡವೋ? ಆ ಖುಷಿ ಯಾವಾಗಿರ್ತದೆ ಅಂದರೆ, ಸಾಕಪ್ಪ ನಮಗೆ ಇಷ್ಟಾದರೂ ಕಾರು ಸಿಕ್ತಲ್ವ, ಈ ಕಾರಾದರೂ ಸಿಕ್ತಲ್ವ ನೋಡಿ, ಅದು ಖುಷಿ ಕಾರಣ. ಆದರೆ ಅತೃಪ್ತಿ ಇದೆಯಲ್ವ, ನೋಡಿ ಅವ್ರ ಕಾರು ಮುಂದೆ ಇನ್ನೇನಿಲ್ಲ, ನಮ್ಮದೇನೂ ಅಲ್ಲ, ಅವರು ನೋಡಿ ಇದು ಅತೃಪ್ತಿ ಕಾರಣ, ದುಃಖಕ್ಕೆ ಕಾರಣ. ಅದಕ್ಕೆ ಹೇಳ್ತಾರೆ, ಈ ಯಾರು ಅತೃಪ್ತಿಯಿಂದ ಕೂಡಿದ್ದಾನೆ ಅವನಿಗೆ ಯಾವತ್ತೂ ಸುಖವೇ ಇಲ್ಲ ಜೀವನದಲ್ಲಿ ಅಂತ. ಇವೆಲ್ಲ ಏನು ಅಂದರೆ, ನಮ್ಮ ಜೀವನದಲ್ಲಿ ಇಂಥ ದೋಷಗಳಿದ್ದರೆ ನಾವು ಬಿಡಬೇಕಾದದ್ದು. ಅದಕ್ಕೋಸ್ಕರ ಮಹಾಭಾರತ ಇದನ್ನು ತಿಳಿಸ್ಕೊಂಡು ಹೋಗ್ತಾ ಇದೆ.
ಅನಾದ್ಯಂತಾತು ಸಾ ತೃಷ್ಣ ಅಂತರ್ದೇಹಗತಾ ನೃಣಾಂ ವಿನಾಶಯತಿ ಸಂಭೂತ ಅಯೋನಿಜೈವಾನಲಹ. ಮತ್ತಿನ್ನೊಂದೇನು ಅಂತ ಹೇಳಿದರೆ, ಈ ತೃಷ್ಣ, ಈ ಅತೃಪ್ತಿ ಅನ್ನುವುದೇನಿದೆ ಇದು ಅನಾದ್ಯನಂತ ಅಂತ ಹೇಳ್ತಾರೆ. ಅನಾದ್ಯಂತ ಅಂದರೆ ಇದಕ್ಕೊಂದು ಆದಿ ಇಲ್ಲ, ಅಂತ್ಯ ಇಲ್ಲ ಅಂತ ಹೇಳ್ತಾರೆ. ಯಾವಾಗ ಶುರುವಾಯಿತು ಅಂತಿಲ್ಲ ಇದು ಅತೃಪ್ತಿ ಅನ್ನುವುದು. ಮತ್ತು ಮನುಷ್ಯನಿಗೆ ಒಳಗಿನಿಂದ ಇದ್ದೇ ಇರ್ತದೆ ಅತೃಪ್ತಿ ಅನ್ನುವುದು, ಬಿಡದೆ ಹೋಗಲ್ಲ ಇದು ಅತೃಪ್ತಿ ಅನ್ನುವಂಥದ್ದು. ಅದಕ್ಕೆ ನಿಮಗೆ ಎಲ್ಲಿವರೆಗೆ ಅಂದರೆ ಒಂದು ಮಗುವಿಗೆ ತಿಳ್ಕೊಳ್ಳಿ, ಅತೃಪ್ತಿ ಅನ್ನೋದು ಎಷ್ಟರ ಮಟ್ಟಿಗೆ ಇರ್ತದೆ ಅಂದರೆ ಅದು ಅನಾದ್ಯಂತ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದರೆ, ಒಂದು ಸಣ್ಣ ಮಗು, 1 ವರ್ಷದ ಮಗು, ಆ 1 ವರ್ಷದ ಮಗುವಿಗೆ ನೀವು ಒಂದು ಚಾಕ್ಲೇಟ್ ತೊಗೊಂಡೋಗಿ, ಮಗು ಚಾಕ್ಲೇಟ್ ಬೇಕಾ ಅಂತ ಕೇಳಿ, ಕೊಡಿ ಅಂತ ಚಾಕ್ಲೇಟ್ ತೊಗೊಳ್ತು. ಇನ್ನೊಂದು ಚಾಕ್ಲೇಟ್ ತೋರಿಸಿದೆ, ಮಗು ಇನ್ನೊಂದು ಚಾಕ್ಲೇಟ್ ಬೇಕಾ, ಇನ್ನೊಂದು ಕೈ ಹಿಡೀತು. ಮತ್ತೊಂದು ಚಾಕ್ಲೇಟ್ ತೋರಿಸಿದೆ, ಇನ್ನೊಂದು ಚಾಕ್ಲೇಟ್ ಬೇಕಾ, ಮತ್ತೆ ಎರಡು ಕೈಯಲ್ಲಿ ಎರಡಿದೆ, ಅದ್ರ ಮೇಲೆ ಮೈ ಹಿಡಿತದೆ. ಯಾಕಂತ ಹೇಳಿದ್ರೆ ಬೇಡ ಅಂತ ಕಾಣಲ್ಲ ಅದಕ್ಕೆ, ಮತ್ತೇನಂದರೆ ಇನ್ನೂ ಬೇಕು ಅಂತ, ಇನ್ನೂ ಬೇಕು ಅಂತ. ಹೀಗೆ ಈ ಅತೃಪ್ತಿ ಅನ್ನುವಂಥದ್ದೇನಿದೆ ಇದಕ್ಕೆ ಆದಿ ಇಲ್ಲ, ಅಂತ್ಯವೂ ಇಲ್ಲ. ಅಂದರೆ ಮನುಷ್ಯ ಸಾಯುವಾಗಲೂ ಕೂಡ ತೃಪ್ತಿಯಿಂದ ಸಾಯ್ತಾನೆ ಅಂತಿಲ್ಲ, ಅತೃಪ್ತಿಯಿಂದಲೇ ಸಾಯುವುದು ಅಂತ ಹೇಳಿದ್ರೆ, ಅಯ್ಯೋ ಜೀವನದಲ್ಲಿ ಅದು ಸಿಗಲಿಲ್ಲ, ಇದು ಸಿಗಲಿಲ್ಲ, ಹಾಗಾಗಲಿಲ್ಲ, ಹೀಗಾಗಲಿಲ್ಲ, ಈ ರೀತಿ ಕೊರಗತಾನೇ ಸಾಯುವುದು. ಅಷ್ಟು ಮಾತ್ರ ಹೇಳ್ತಾರೆ, ಮನುಷ್ಯನ ಒಳಗೇ ಇರುವಂಥದ್ದು ಯಾವತ್ತು ಬೆಂಕಿ ಹಾಗೆ ಈ ಅತೃಪ್ತಿ ಅನ್ನುವುದೇನಿದೆ ಬೆಂಕಿ ಇದ್ದಾಗಿದು, ಬೆಂಕಿ ಸುಡುವಂತೆ ಮನುಷ್ಯನನ್ನು ಸುಡುತ್ತದೆ ಅಂತ ಹೇಳ್ತಾರೆ. ರಾಜತ ಸಲಿಲಾದಗ್ನೇ ಚೋರತ ಸ್ವಜನಾದಪಿ ಭಯಮರ್ಥಮತಾಂ ನಿತ್ಯಂ ಮೃತ್ಯೋ ಪ್ರಾಣಭೃತಾಮಿವ. ಅದರಲ್ಲಿ ಈ ಅತೃಪ್ತಿಯಲ್ಲಿ ದುಡ್ಡಿನ ಅತೃಪ್ತಿ ಇದೆ ನೋಡಿ, ಇದು ಮಾತ್ರ ಎಲ್ಲಕ್ಕಿಂತ ಭಯಂಕರ. ಅಂದರೆ ದುಡ್ಡು ಸಾಕಾಗೋಲ್ಲ, ಇನ್ನೂ ಬೇಕು ಮತ್ತು ಬೇಕು, ಇನ್ನೂ ಬೇಕು ಮತ್ತು ಬೇಕು. ಇದೇನಿದೆ ಇದು ಮಹಾಭಯಂಕರವಾಗಿರುವಂಥದ್ದು ಅಂತ ಹೇಳ್ತಾರೆ. ನಾವೇನೋ ದುಡ್ಡು ಈ ರೀತಿ ಬೇಕು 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 ಅಂತ ಸಂಪಾದನೆ ಮಾಡಿ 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 ಇಟ್ಟು, ಆ ದುಡ್ಡು ನಮಗೇನು ತಂದು ಕೊಡ್ತು? ತೃಪ್ತಿ ತಂದು ಕೊಡ್ತಾ ಇಲ್ಲ. ಮತ್ತು ದುಡ್ಡು ತಂದು ಕೊಟ್ಟದ್ದು ಭಯವನ್ನು ಅಂತ ಹೇಳ್ತಾ ಇದ್ದಾರೆ ಶೌನಕರು. ಯಾರ ಹತ್ರ ದುಡ್ಡಿದೆ, ದುಡ್ಡಿರುವವನಿಗೆ ರಾಜನದ್ದು ಭಯ. ದುಡ್ಡಿರುವವನಿಗೆ ಯಾಕೆ ರಾಜನದ್ದು ಭಯ ಅಂತ ಹೇಳಿದ್ರೆ, ಯಾವಾಗ ರಾಜ ಆಕ್ರಮಣ ಮಾಡ್ತಾನೋ ಗೊತ್ತಿಲ್ಲ, ತನ್ನಲ್ಲಿರುವುದನ್ನು ಕಸಿದುಕೊಂಡು ಹೋಗ್ತಾನೋ ಗೊತ್ತಿಲ್ಲ. ಆದರೆ ಈಗಿನ ಕಾಲದಲ್ಲಿ ದುಡ್ಡಿರುವವರಿಗೆ ರಕ್ಷಣೆ, ದುಡ್ಡಿಲ್ದಿದ್ದವನಿಗೆ ಭಯ ಕಾಣಿಸ್ತದೆ ಸಾಮಾನ್ಯವಾಗಿ. ಆದರೆ ಮಹಾಭಾರತದಲ್ಲಿ ಹೇಳ್ತಾರೆ, ರಾಜತಃ ನಿಜವಾಗಲೂ ಕೂಡ ರಾಜನಿಂದಾಗಿ ಭಯ ಇದ್ದೇ ಇರ್ತದೆ ದುಡ್ಡಿರುವಂಥವರಿಗೆ. ಎರಡನೇದೇನು ಅಂತ ಹೇಳಿದ್ರೆ ಸಲಿಲಾತ್, ನೀರು, ನೀರಿನಿಂದ ಬೆಂಕಿ ಇದೆ. ಯಾಕಂದರೆ ನೀರಿನಲ್ಲಿ ದುಡ್ಡು ಬಿದ್ದುಬಿಟ್ರೆ ದುಡ್ಡು ಹೊರಟೋಗ್ಬಿಡ್ತದಲ್ವ. ಬೆಂಕಿಯಲ್ಲಿ ದುಡ್ಡು ಬಿಟ್ಬಿಟ್ರೆ ದುಡ್ಡು ಸುಟ್ಟೋಗ್ಬಿಡ್ತದಲ್ವ. ನೀರಿಗೆ ಬಿದ್ದರೆ ಪ್ರಯೋಜನ ಇಲ್ಲ ಅಂತ ಆಗ್ತದೆ. ಏನೋ ಒಂದು ನೋಟ ಆದರೆ ಒಣಗಿಸ್ಕೊಂಡು ಕೂತ್ಕೊಂಡು ದೊಡ್ಡ ದೊಡ್ಡ ಮೂಟೆಗಟ್ಟಲೆ ಗಂಟು ಕಟ್ಟಿಟ್ಟಿದ್ದಾನೆ. ಮೂಟೆಗಟ್ಟಲೆ ಗಂಟು ಕಟ್ಟಿಟ್ಟಿದ್ದಾಗ ಇವನೇನೆಂದರೆ ನೀರು ಬೀಳದ ಜಾಗದಲ್ಲೆಲ್ಲ ಇಡ್ತಾನೆ. ಯಾಕಂದರೆ ನೀರಲ್ಲಿ ಬಿದ್ದರೆ ಹಾಳಾಗೋಗ್ಬಿಡ್ತದೆ ಅದು, ಬೆಂಕಿಗೆ ಬಿದ್ದರೆ ಹಾಳಾಗೋಗ್ತದೆ. ಈ ರೀತಿ ನೀರಿನ ಭಯ, ಬೆಂಕಿಯ ಭಯ, ಮತ್ತು ರಾಜನ ಭಯ, ಎಲ್ಲಕ್ಕಿಂತ ಹೆಚ್ಚಾಗಿ ತನ್ನವರದ್ದೇ ಭಯ. ಯಾಕಂತ ಹೇಳಿದ್ರೆ ಯಾವಾಗಲೂ ದುಡ್ಡಿದ್ದಾಗ ಬರುವವರು ಬಂಧು ಬಾಂಧವರಿಗೆ ಹೆಚ್ಚು. ದುಡ್ಡು ಇಲ್ದಿದ್ರೆ ಒಂಟೆಯಂತೆ ಕತ್ತ ಮೇಲಕ್ಕೆ ಎತ್ತುವರು, ಎಲ್ಲ ಕಳ್ಕೊಂಡು ಪಾಪರ ಚೀಟಿ ಆದ ಅಂತ. ಆವಾಗ ನಾವಾಗಿ ಹೋದರೂ ಕೂಡ ನಾನು ಗುರ್ತಾಯ್ತು ಅಂತ ಹೇಳಿದ್ರೆ ನೀವು ಯಾರು ಇದ್ದಾಗೆಲ್ಲ ತಿನ್ಕೊಂಡು ಹೋದವ್ರೆ, ಇಲ್ದಿದ್ದಾಗ ನೆನಪಾಗೋದೇ ಇಲ್ಲ, ಗುರುತಾಗೋದೇ ಇಲ್ಲ. ಅಷ್ಟು ಮಾತ್ರ ಅಲ್ಲ, ನಿಮ್ಮನ್ನು ದೂರದಲ್ಲಿ ನೋಡಿ ಇಲ್ಲಿಂದ ಹೊರಟೋಗ್ತಾರೆ, ಇನ್ನೆಲ್ಲ ನಮಗೆ ಬಂದು ಅಂಟುಕೊಳ್ತಾರೋ ಏನೋ ಅಂತ. ಹೀಗೆ ನಮ್ಮವರೇ ನಮಗೆ ಕಂಟಕರಾಗಬಹುದು ಯಾವಾಗ ದುಡ್ಡಿದ್ದಾಗ. ಯಾಕಂದರೆ ಇವನಿಂದ ಏನು ದುಡ್ಡು ಸಿಗತ್ತೆ ನೋಡಿ. ಅದಕ್ಕೋಸ್ಕರ ಯಾರು ದುಡ್ಡಿರುವವರ ಹತ್ರ ಯಾರು ಬರ್ತಾರೆ, ಸಾಮಾನ್ಯವಾಗಿ ಏನಾದರೂ ನಮಗೆ ಸಹಾಯ ಮಾಡ್ತಾರ ಅಂತಲೇ ಬರೋದು. ಯಾಕಂದರೆ ಅವರು ಬೇಕಾದಷ್ಟು ಇದೆಯಲ್ವ ಅವ್ರ ಹತ್ರ, ದುಡ್ಡಿದೆಯಲ್ವ ಅಂತ. ಹೀಗೆ ಸ್ವಜನರಿಂದಲೇ ಅವನಿಗೆ ಭಯ ಆಗುವಂತಹ ಸಾಧ್ಯ ಇದೆ. ಹೇಗೆ ಅಂತೇಳಿದರೆ, ಈ ದುಡ್ಡು ಇದ್ದಾಗ ಭಯ ಯಾವ ರೀತಿ ಮನುಷ್ಯನಿಗೆ ಇರ್ತದೆ ಅಂತೇಳಿದರೆ, ಯಾವ ರೀತಿ ಸಾವಿನ ಭಯ ಇರ್ತದೆ ಆ ರೀತಿ ದುಡ್ಡಿನಿಂದ ಭಯ ಅಂತ. ಅದಕ್ಕೆ ಹೇಳ್ತಾರೆ ಯಥಾಖ್ಯಾಮಿಷಮಾಕಾಶೇ, ಯಾವ ರೀತಿ ಒಂದು ಪಕ್ಷಿ ಆಕಾಶದಲ್ಲಿ ಮಾಂಸದ ತುಂಡನ್ನು ಹಿಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರೆ, ಆ ಮಾಂಸದ ತುಂಡ ಕಿತ್ಕೊಳ್ಳಿಕ್ಕೆ ಎಷ್ಟು ಪಕ್ಷಿಗಳು ಬರ್ತವೆ, ಕಚ್ಚಾಡ್ಕೊಂಡು ಬರ್ತವೆ, ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ. ಯಾವಾಗ ಆ ಮಾಂಸದ ತುಂಡನ್ನು ಬಿಟ್ಟು ಬಿಡ್ತದು ಕೈಯಿಂದ, ತನ್ನ ಕೊಕ್ಕಿನಿಂದ ಬಿಟ್ಟು ಬಿಡ್ತು, ಆಮೇಲೆ ಇದಕ್ಕೆ ಯಾವುದೇ ಅಪಾಯ ಇಲ್ಲ. ಯಾಕಂದರೆ ಮಾಂಸಕ್ಕೋಸ್ಕರ ಅವುಗಳು ಕಿತ್ತಾಕೊಳ್ತಾ ಇದ್ದಾವೆ ಹೊರತು ಇವ್ರ ಹತ್ರ ಯಾರೂ ಬರೋಲ್ಲ, ಈ ಪಕ್ಷಿ ಹತ್ರ ಯಾರೂ ಬರೋಲ್ಲ. ಹಾಗೆ ದುಡ್ಡಿರುವಷ್ಟು ಕಾಲವೂ ಕೂಡ ಭಯ ತಪ್ಪಿದ್ದಲ್ಲ ಮನುಷ್ಯನಿಗೆ. ಅದರಿಂದಾಗಿ ದುಡ್ಡು ಅನ್ನುವಂಥದ್ದು ಉದ್ವಿಗ್ನತೆ ಭಯವನ್ನೇ ಮನುಷ್ಯನಿಗೆ ಉಂಟು ಮಾಡ್ತದೆ. ಇದರಿಂದ ಏನಂದರೆ ಎಷ್ಟು ಬೇಕೋ ಅಷ್ಟೇ ದುಡ್ಡು ಇಟ್ಕೊಳ್ಬೇಕಂತ ನೋಡಿ, ಹೆಚ್ಚಿನದು ಯಾವತ್ತೂ ಇಟ್ಕೊಳ್ಬಾರ್ದಂತೆ. ಯಾಕಂದರೆ ಹೆಚ್ಚಿನ ದಿತ್ತ ನಿನಗೆ ಭಯ ಇದ್ದದ್ದೇ, ಯಾರಿಂದಾದರೂ ಭಯ ಇದ್ದದ್ದೇ ಅಂತ ಹೇಳ್ತಾರೆ. ಅರ್ಥಯೇ ವಹಿ ಕೇಶಾಂಚಿತ ಅನರ್ಥೋ ಭವತಿ ನೃಣಾಂ ಅರ್ಥಶ್ರೇಯಸಿ ಚಾಸಕ್ತೋ ನ ಶ್ರೇಯೋ ವಿಂದತೆ ನರಃ. ಅದರಿಂದಾಗಿ ಯಾರ ಬಳಿ ದುಡ್ಡಿದೆಯೋ ದುಡ್ಡೇ ಅವನ ಅನರ್ಥಕ್ಕೆ ಕಾರಣ ಆಗತ್ತೆ ಅಂತ ಹೇಳಿದ್ರೆ, ಮನುಷ್ಯಗೆ ಕೆಟ್ಟ ಕೆಟ್ಟ ಚಟಗಳಿಗೆ ಕಾರಣ ಏನು ಅಂತ ಹೇಳಿದ್ರೆ ದುಡ್ಡು. ಮನುಷ್ಯನ ಅಹಂಕಾರಕ್ಕೆ ಕಾರಣ ಏನು ಅಂದರೆ ದುಡ್ಡು. ಮನುಷ್ಯನ ಮಾನ ಇದು ಮದಕ್ಕೆ ಕಾರಣ ಏನಂದ್ರೆ ದುಡ್ಡು. ಯಾಕಂದರೆ ನನ್ನ ಹತ್ರ ದುಡ್ಡಿದೆ, ಯಾರಿಗೆ ಹೇಗೆ ಹೆದರ್ಬೇಕು ನಾನು? ದುಡ್ಡಿಲ್ವಾ? ಬೇಕಾದಷ್ಟು ದುಡ್ಡಿದೆ ನಿಮ್ಗೆ ಎಲ್ಲಿವರೆಗೆ ಅಂದರೆ ಅನ್ಯಾಯ ಕೊಲೆ ಮಾಡಿಬಿಡ್ತಾನೆ, ಎದ್ರ ಭಯವೇ ಇಲ್ಲ.
ಭಯವಿಲ್ಲದೆ ಕೊಲೆ ಮಾಡ್ತಾನೆ. ಯಾಕಂತ ಹೇಳಿದ್ರೆ ಏನು ಮಾಡ್ತಾರೆ, ಕೇಸ್ ಮಾಡ್ತಾರೆ, ದುಡ್ಡನ್ನು ಮುಚ್ಚಾಕ್ಬಿಡ್ತೇನೆ ನಾನು. ನೋಡಿ, ಈ ರೀತಿ ಧೈರ್ಯ, ದುಡ್ಡಿನಿಂದ ಕೇಸನ್ನು ಮುಚ್ಚಾಕ್ಬಿಡ್ತೇನೆ ನಾನು. ನನಗೆ ಏನು ಕೋರ್ಟಿಗೆ ಹಾಕ್ತೀರಾ, ಆ ಪೊಲೀಸ್, ಅವ್ನು ಪೊಲೀಸಿಗೆ ದುಡ್ಡು ಕೊಟ್ಟರೆ ಸರಿ, ಅವರು ಕೇಸ್ ಕ್ಲೋಸ್ ಮಾಡಿಬಿಡ್ತಾರೆ. ಕೋರ್ಟಿಗೆ ಹಾಕಿದರೆ ಅಯ್ಯೋ ಜಡ್ಜಿಗೆ ಒಳಗೆ ಹಾಕೊಂಡ್ಬಿಡೋಣ, ಏನು ದುಡ್ಡು ಕೊಟ್ಟರೆ ಅಂದರೆ. ನೋಡಿ, ಮನುಷ್ಯನಿಗೆ ಎಟ್ಟು ಅಂದರೆ ದುಡ್ಡಿನಿಂದ ನಾನು ಇಡೀ ಜಗತ್ತನ್ನೇ ಖರೀದಿ ಮಾಡಿಬಿಡ್ತೇನೆ ಅಂತ. ಅದಕ್ಕೋಸ್ಕರ ಏನು ಭಯವೇ ಇಲ್ಲದೆ ಅನ್ಯಾಯ ಮಾಡ್ತಾನೆ ಮನುಷ್ಯ ದುಡ್ಡಿನಿಂದ. ಅದಕ್ಕಾಗಿ ದುಡ್ಡಿನಿಂದ ಅನ್ಯಾಯವಾಗುವುದೇ ಹೆಚ್ಚು ಅಂತ ಹೇಳ್ತಾರೆ. ತಸ್ಮಾದ್ ಅರ್ಥಾಗಮ ಸರ್ವೇ ಮದಮೋಹ ವಿವರ್ಧನ. ಅದಕ್ಕೆ ದುಡ್ಡು ಬಂತು ಅಂತ ಹೇಳಿದ್ರೆ ಮನುಷ್ಯನಿಗೆ ಮದ ಬರಲಿಕ್ಕೆ ಶುರುವಾಗುತ್ತೆ. ನೋಡಿ, ಬಡತನದಲ್ಲಿದ್ದಾಗ ನಾವು ಎಲ್ಲಿ ಹೋದರೂ ಕೂಡ ನಮ್ಮನ್ನು ಯಾರಾದರೂ ಗುರುತಿಸಿದ್ರಾ, ಮಾತಾಡಿಸಿದ್ರಾ ನೋಡ್ಲಿಕ್ಕೆ ಹೋಗಲ್ಲ. ನಮ್ಮ ಪಾಡಿಗೆ ನಾವು ಹೋಗ್ತೇವೆ, ಕೂತ್ಕೊಳ್ತೇವೆ, ಎತ್ಕೊಂಡು ಬರ್ತೇವೆ. ಅದೇ ದುಡ್ಡು ಬಂತು, ಬೇಕಾದಷ್ಟು ದುಡ್ಡು ಬಂತು, ವಾಹನದಲ್ಲಿ ಓಡಾಡ್ಲಿಕ್ಕೆ ಶುರು ಮಾಡಿದ, ಕೈಯಲ್ಲಿ ಪರ್ಸ್ ಹಿಡ್ಕೊಂಡು, ಅಂದರೆ ಕೊಂಕಳಲ್ಲಿ ಪರ್ಸ್ ಹಿಡ್ಕೊಂಡೇ ತಿರುಗ್ಲಿಕ್ಕೆ ಶುರು ಮಾಡಿದ. ಅಂಥ ಸಂದರ್ಭದಲ್ಲಿ ನಿಮಗೊಂದು ದೇವಸ್ಥಾನಕ್ಕೆ ಹೋದರೂ ಕೂಡ, ಬೇರೆ ಕಡೆ ಹೋಗಲಿ, ಒಂದು ದೇವಸ್ಥಾನಕ್ಕೆ ಹೋದರೂ ಕೂಡ ಇವನು ದೇವರನ್ನು ನೋಡುವುದಕ್ಕಿಂತಲೂ ಕೂಡ ಆ ಕಡೆ ಈ ಕಡೆ ಇವರನ್ನು ನೋಡೋದು ಹೆಚ್ಚು. ಅಂತ ಹೇಳಿದ್ರೆ ನನ್ನನ್ನು ಯಾರು ಗುರುತಿಸ್ತಾರೆ ಇಲ್ಲಿ ಅಂತ. ನಿಜವಾಗಲೂ ಇವನು ಹೋಗಿ ದೇವರನ್ನು ನೋಡೋದಕ್ಕಿಂತ ನನ್ನನ್ನು ಯಾರು ಇಲ್ಲಿ ಗುರುತಿಸ್ತಾ ಇದ್ದಾರೆ, ನನ್ನನ್ನು ಯಾರು ಗುರುತಿಸ್ತಾ ಇದ್ದಾನೆ? ಇದನ್ನೇ ಎಲ್ಲಿವರೆಗೆ ಅಂತ ಹೇಳಿದ್ರೆ ಆ ದೇವಸ್ಥಾನದಲ್ಲಿ ಇವನನ್ನು ಯಾರೂ ಗುರುತಿಸ್ಲಿಲ್ಲ. ಓ, ನಾನು ಶ್ರೀಮಂತ ಅಂತ ಇವ್ರಿಗೆ ಗೊತ್ತಾಗಲಿಲ್ಲ ಅಂತ ಕಾಣುತ್ತೆ ಅಂತ ಎಣಿಸ್ಕೊಳ್ತಾನೆ ನೋಡಿ ಅವನು. ಅದಕ್ಕೆ ಯಾಕಂದರೆ ಇಲ್ಲಿ ಕಂಕಳಲ್ಲಿ ಪರ್ಸಿಟ್ಕೊಂಡಿದ್ದಾರಲ್ವ, ಪರ್ಸಿಟ್ಕೊಂಡ್ರೆ ಇದು ಖಾಲಿ ಪರ್ಸಿಟ್ಕೊಂಡಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ ಅಂತ ಹೇಳಿ ಹೋಗುತ್ತಾನೆ. ಹೋಗಿ ಆ ಪರ್ಸನ್ನು ಬಿಚ್ಚಿ ಒಂದು 2000 ಕಂತೆ ತೆಗೆದು ಕೊಡ್ತಾನೆ ದೇವಸ್ಥಾನದ. ನೋಡಿ, ನನ್ನ ಹೆಸರಲ್ಲಿ ಏನಾದ್ರು ಸೇವೆ ಮಾಡಿಬಿಡಿ ದೇವರಿಗೆ ಅಂತ ಕಂಕಳಲ್ಲಿ ತೆಗೆದು ಕೊಟ್ಟ. ಒಂದು 2 ಲಕ್ಷ ರೂಪಾಯಿ, 4 ಲಕ್ಷ ರೂಪಾಯಿ ಕೊಟ್ಟ. ಅವನ ಮನಸ್ಸಲ್ಲಿ ಏನಂದರೆ, ಇದು ಕೊಟ್ಟರೆ ನನ್ನನ್ನು ಇವರು ಗೌರವಿಸ್ತಾರೆ ಅಂತ. ಅದಕ್ಕೆ ಸರಿಯಾಗಿ ಅಲ್ಲಿರೋನು ಯಾರೋ ವೈರಾಗಿ ಶಿಖಾಮಣಿ. ಅದರಿಂದ ಏನು ಅಂತ ಹೇಳಿದ್ರೆ ಇವನು ದುಡ್ಡನ್ನು ಮೂಸಿಯೂ ನೋಡಲಿಲ್ಲ. ದುಡ್ಡು ಕೊಟ್ಟದನ್ನು ಹಾಗೆ ಆ ಎಲ್ಲ ದೇವ್ರ ಮುಂದೆ ಇಟ್ಬಿಡಿ ಅಂತ ಹೇಳಿದ. ಇವನಿಗೆ ಅಲ್ಲ, ನಾನು ಇಷ್ಟು ಕೊಟ್ಟರು ಕೂಡ ಇವರಿಗೇನು ಬೆಲೆಯೇ ಇಲ್ಲ. ಅವಾಗೇನೆಂದರೆ ನಾನು ಈ ದೇವಸ್ಥಾನಕ್ಕೆ ಯಾಕೆ ಕೊಡಬೇಕಿತ್ತು, ಬೇರೆ ದೇವಸ್ಥಾನ ಕೊಟ್ಟಿದ್ರೆ ಆಗ್ತಾ ಇರಲಿಲ್ಲ, ಯಾಕಂದರೆ ನನಗೆ ಗೌರವ ಆದರೂ ಕೊಡ್ತಾಯಿದ್ರು, ಇವರೇ ನನಗೆ ಇಲ್ಲಿ ಗೌರವೇ ಮಾಡಲ್ಲ, ಇಷ್ಟು ದುಡ್ಡು ಕೊಟ್ಟಿದ್ದೀನಿ ನೋಡಿ. ಈ ರೀತಿ ಗಲಾಟೆ ಮಾಡುವವರಿದ್ದಾರೆ. ನಾನು ನೋಡಿ ಆ ದೇವಸ್ಥಾನಕ್ಕೆ ಅಷ್ಟು ದುಡ್ಡು ಕೊಟ್ಟಿದ್ದೇನೆ, ನನ್ನನ್ನು ಬಂದರೆ ಅಲ್ಲಿ ಯಾರು ಮೂಸಿಯೂ ನೋಡಲ್ಲ ನನ್ನನ್ನು ಅಂದರೆ ಇವನು ಏನು ದುಡ್ಡಿನಿಂದ ಏನು ಬಯಸ್ತಾ ಇದ್ದಾರೆ ಅಂದರೆ ನನಗೆ ಎಲ್ಲ ಗೌರವ ಕೊಡಬೇಕು, ಯಾಕಂದರೆ ನಾನು ದೊಡ್ಡ ಮನುಷ್ಯ. ದೊಡ್ಡ ಮನುಷ್ಯ ಅಂತ ಆದದ್ದು ಯಾವುದರಿಂದ? ದುಡ್ಡಿನಿಂದ ಅಂತ ತಿಳ್ಕೊಂಡಿದ್ದಾರೆ. ದುಡ್ಡು ಬರೋದಕ್ಕಿಂತ ಮುಂಚೆ ಬಡತನದಲ್ಲಿದ್ದಾಗ ಹೀಗೆಲ್ಲ ಎಣಿಸ್ತಾ ಇದ್ನಾ? ಇಲ್ಲ. ಅದಕ್ಕೆ ಹೇಳೋದು ಮನುಷ್ಯನಿಗೆ ಮದವನ್ನು ತಂದುಕೊಡುತ್ತದೆ, ಮೋಹವನ್ನು. ಇವೆಲ್ಲ ಏನು ಅಂತ ಹೇಳಿದ್ರೆ ದುಡ್ಡು, ದುಡ್ಡಿನ ಅನರ್ಥಗಳು ಒಂದಲ್ಲ. ಕಾರ್ಪಣ್ಯಂ ದರ್ಪಮಾನೋಚ ಭಯಂ ಉದ್ವೇಗ್ನೇನಚ. ಇನ್ನು ಕಾರ್ಪಣ್ಯ ಅದು ದುಡ್ಡಿಗೆ. ಅದಕ್ಕೆ ದುಡ್ಡಿಗೋಸ್ಕರವೇ ಬೇಗ 10 ಜನ ಹತ್ರ ಬೇಡುದು ತಾನೆ, ಅಯ್ಯೋ ಕೊಡಿ, ದುಡ್ಡಿಲ್ಲ ದುಡ್ಡಿಲ್ಲ ದುಡ್ಡಿಲ್ಲ, ದುಡ್ಡು ಬೇಕು ದುಡ್ಡು ಬೇಕು ಅಂತ. ಅಷ್ಟು ಮಾತ್ರ ಅಲ್ಲ, ಮನುಷ್ಯನಿಗೆ ದರ್ಪ.
ದರ್ಪವೂ ಕೂಡ ಇದರಿಂದಾಗಿಯೇ, ದುಡ್ಡಿನಿಂದಾಗಿಯೇ. ದುಡ್ಡಿದೆ, ದುಡ್ಡಿರುವುದರಿಂದಲೇ ನಾನು ದೊಡ್ಡ ಬುದ್ಧಿವಂತ, ಈ ರೀತಿ ಎಲ್ಲವೂ ಇದೆ. ಇನ್ನು ಭಯ, ಉದ್ವೇಗ, ಉದ್ವೇಗವು ಭಯದಿಂದ, ದುಡ್ಡಿಂದಲೇ, ಇನ್ನೇನಿಲ್ಲ. ಅಂದರೆ ನೋಡಿ, ಮಧ್ಯರಾತ್ರಿಯಲ್ಲಿ ಹೋಗಬೇಕಾದ್ರೆ ಕಾರ್ ಕೆಟ್ಟುಬಿಡುದು ಮಧ್ಯದಲ್ಲಿ, ಭಯ. ಯಾಕಂತ ಹೇಳಿದರೆ ಒಂದು 10 ಲಕ್ಷ ರೂಪಾಯಿ ಇದೆ ಕಾರಲ್ಲಿ, ಯಾರಾದರೂ ಬಂದುಬಿಟ್ರೆ ನೋಡಿ, ಇದು ಭಯ. ಅದೇ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ, ಯಾವನೊಬ್ಬ ಬೈರಾಗಿ ನಡ್ಕೊಂಡು ಹೋಗ್ತಾ ಇದ್ದಾನೆ, ಅವನು ಮಧ್ಯರಾತ್ರಿಯಲ್ಲಿ ಕಾಡಿನ ಮಧ್ಯೆ ಹೋಗ್ತಾ ಇದ್ರು ಭಯ ಇಲ್ಲ ಅವನಿಗೆ, ಕಳ್ಳರು ಬಂದರೂ ಭಯ ಇಲ್ಲ. ಯಾಕಂತ ಹೇಳಿದ್ರೆ ಏನು ಕಿತ್ಕೊಳ್ತಾರೆ, ಕಿತ್ಕೊಳ್ಳಿ, ನನ್ನ ಹತ್ರ ಏನೂ ಇಲ್ಲ, ಕಿತ್ಕೊಳ್ಳಿಕ್ಕೆ ಏನು ಅಂದರೆ ನೋಡಿ ಅವನಿಗೆ ಭಯವೇ ಇಲ್ಲ. ಅದಕ್ಕೋಸ್ಕರ ನಿಮಗೇನಿದ್ರೆ ನೀವು ಭಿಕ್ಷುಕರು ನೋಡ್ಬೋದು, ಭಿಕ್ಷುಕರು ಧರ್ಮಛತ್ರದ ಮುಂದೆಯೂ ಕೂಡ ಆರಾಮಾಗಿ ಮಲ್ಕೊಳ್ತಾರೆ. ಏನು ಆರಾಮಾಗಿ ಏನು ನಿದ್ರೆ ಮಾಡ್ತಾರೆ ಅವರು. ಯಾಕೆ ಅಂತ ಹೇಳಿದ್ರೆ ಅವ್ರ ಹತ್ರ ಒಂದು ಪೈಸವೂ ಇಲ್ಲ. ಅದೇ ನಾವು ಒಂದು ಲಾಡ್ಜಲ್ಲಿ ರೂಢ್ ಮಾಡಿ ಮಲಗಿದರೂ ಕೂಡ ಒಂದೊಮ್ಮೆ ಒಂದು 25 ಲಕ್ಷದ ಬ್ಯಾಗ್ ಹಿಡ್ಕೊಂಡಿದ್ದೇವೆ ಅಂದರೆ ರಾತ್ರಿ ನಿದ್ರೆ ಬರತ್ತಾ? ಯಾಕಂದರೆ ಈ 25 ಲಕ್ಷ ಇದೆ, ಯಾರು ಬರ್ತಾರೋ ಏನೋ, ಯಾರು ಬರ್ತಾರೋ ಏನೋ, ಏನು ಮಾಡ್ತಾರೋ ಏನೋ, ಭಯ. ಭಯ ಅನ್ನೋದು ಉದ್ವೇಗ. ಇದಕ್ಕೇನು ಕಾರಣ ಅಂತ ಹೇಳಿದ್ರೆ ದುಡ್ಡಿರುವಂಥದ್ದು. ಅದಕ್ಕೆ ಹೇಳ್ತಾರೆ ಇವೆಲ್ಲ ಏನು ಅಂತ ಹೇಳಿದ್ರೆ ಮನುಷ್ಯನಿಗೆ ದುಡ್ಡಿನಿಂದಾಗಿ ಉಂಟಾಗುವಂಥದ್ದು. ದುಡ್ಡು ಸಂಪಾದನೆ ಮಾಡುವುದು ಕಷ್ಟದಿಂದ, ದುಡ್ಡು ರಕ್ಷಣೆ ಮಾಡುವುದು ಕಷ್ಟದಿಂದ, ದುಡ್ಡನ್ನು ಖರ್ಚು ಮಾಡುವುದು ಕಷ್ಟದಿಂದ. ಅದಕ್ಕೆ ಅಲ್ಲಿ ಹೋಗಿ ಚೌಕಾಸಿ ಮಾಡೋದು ದುಡ್ಡು ಖರ್ಚು ಮಾಡಬೇಕಾದ್ರೆ. ಯಾಕೆ 50 ರೂಪಾಯಿ ಹೇಳ್ತಾರೆ ಅವರು, 25 ರೂಪಾಯಿ ಕೊಟ್ಟರೆ ಸಾಕಾಗಲ್ವಾ, 30 ರೂಪಾಯಿ ಕೊಟ್ಟರೆ ಸಾಕಾಗಲ್ವಾ? ಅದಕ್ಕೇನು ಕಾರಣ ಅಂದರೆ ದುಡ್ಡು ಬಿಡುವುದು ಕಷ್ಟ, ದುಡ್ಡು ರಕ್ಷಣೆ. ಇನ್ನು ದುಡ್ಡು ಕೈ ತಪ್ಪಿ ಹೋಯಿತು ಅಂತ ಹೇಳಿದ್ರಂತೂ ಕೇಳೋದೇ ಬೇಡ, ಇನ್ನು ದುಃಖ. ಇವೆಲ್ಲ ದುಃಖದಿಂದ ದುಡ್ಡಿನಿಂದ ಉಂಟಾಗುವಂತಹ ಅನರ್ಥಗಳು ಅಂತ ಹೇಳ್ತಾ, ಅದಕ್ಕಾಗಿ ಜೀವನದಲ್ಲಿ ಯಾರು ಸಂತೋಷವಾಗಿರುವವರು, ಯಾರು ದುಃಖಿತವಾಗಿರುವಂಥವ್ರು ಬಹಳ ಸುಂದರವಾಗಿ ನಿಜವಾಗ್ಲೂ ಕೂಡ ಇದು ಒಂದು ರೀತಿ ಸೈಕಾಲಜಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಬೇಕಾದದ್ದು. ಅದೇನು ಹೇಳ್ತಾರೆ ಅನ್ನುವುದನ್ನು ಆ ಶೌನಕ ಬ್ರಾಹ್ಮಣ ಅದನ್ನು ಮುಂದೆ ನೋಡೋಣ ಅಂತ ಹೇಳ್ತಾ ಉಪನ್ಯಾಸವನ್ನು ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆ.